ಬರ್ರಿ ಸರ, ಬರ್ರಿ, ಜಲ್ದಿ ಬರ್ರಿ.
ಬ್ಯಾಡ್ರಿ ಮೇಡಮ್, ನಿಮ್ ಕಾಲ್ ಮುಗಿತೇನ್ರಿ, ಲೋನ್ ಗೀನ್ ಬ್ಯಾಡ್ರಿ ಮೇಡಮ್. ನಾವ ಬ್ಯಾರೆದವ್ರಿಗೆ ಲೋನ್ ಕೊಡಾಕತ್ತೀವಿ, ನೀವು ನಮಗ್ ಫೋನ್ ಹಚ್ಚಿ ಲೋನ್ ತಗೋರಿ ಸರ್ ಲೋನ್ ತಗೋರಿ ಅಂದ್ರೆ ಬ್ಯಾಡ್ರಿ ಮೇಡಮ್. ನಿಮ್ ಕಾಲ್ ಮುಗಿತೇನೆ ಇಡ್ತೀರೇನು ಫೋನ್ ನೀವು? ಅಲ್ಲೇ ಬರ್ತಾನೆ ಕಾಲ್ ಮುಗಿಯಾಕ ನಿಮ್ಗೆ. ಇಡ್ರಿ ಬ್ಯಾಡ್ರಿ. ಹಾಂ ನಮಸ್ಕಾರ ರೀ, ಹಾಂ ನಮಸ್ಕಾರ ರೀ, ಹಾಂ ನಮಸ್ಕಾರ, ಹಾಂ ನಮಸ್ಕಾರ ಇಡ್ರಿ.
ಏನ್ರಿ ಸರ, ಎಲ್ಲಾರ್ಗು ನೀವ ಲೋನ್ ಕೊಡ್ತೀರಿ, ನಿಮ್ಗ ಲೋನ್ ಬೇಕನ್ನೋದ್ ಫೋನ್ ಹಚ್ಚಿ ಕೇಳತ್ತಾರಲ್ರಿ ಅವ್ರ.
ಬ್ಯಾಂಕ್ದವ್ರಿ ಇವ್ರ. ಹಾಂ ನಾವ ನಿಮ್ಗೆ ಲೋನ್ ಕೊಡಾಕ ಬಂದೇವಿ, ಮತ್ತೆ ನಮಗೆ ಫೋನ್ ಹಚ್ಚಿ ಅವ್ರು ಕೇಳಾಕತ್ತಾರ ಲೋನ್ ತಗೋತೀರೇನ್ರಿ ಸರ, ಲೋನ್ ತಗೋತೀರೇನ್ರಿ ಸರ್ ಅಂತೇಳಿ. ಇವ್ರು ಬ್ಯಾಂಕ್ದವ್ರ ಕೆಲಸನ ಇರುದಿಲ್ರಿ ಇವ್ರಿಗೆ. ಯಾರಿಗೆ ಫೋನ್ ಹಚ್ಚೇವಿ, ಯಾರು ಏನು ಮಾತಾಡ್ಬೇಕು ಅನ್ನೋದ ಗೊತ್ತಿಲ್ರಿ ಇವ್ರಿಗೆ. ಒಟ್ಟು ಲೋನ್ ಬೇಕೇನ್ರಿ ಲೋನ್ ಬೇಕೇನ್ರಿ ಅಂತ ಕೇಳ್ತಾರ್ರಿ ಇವ್ರು.
ಅದೆಲ್ಲ ಹೋಗ್ಲಿ ಬಿಡ್ರಿ ಸರ, ಇಲ್ಲಿಂದ ಹಿಡಿದು ಅಲ್ಲಿ ಮಠ ಕಾಣತೈತಿ ನೋಡ್ರಿ ಸರ.
ಹಾಂ ರೀ, ಹಾಂ ಹಾಂ ಕಾಣತೈತಿ.
ನಂದರಿ ಹೊಲ ರೀ ಅದ, ಎರಡ್ ಎಕರೆ ಐತ್ರಿ ನಾವು ಅಡ್ಡಿ
ಹಾಂ ರೀ, ಎರಡು ಎಕರೆ ಐತ್ರಿ ಇದು. ನನಗಂತೂ ಹಂಗೆ ಕಾಣಕತ್ತಿಲ್ರಿಪ್ಪ ನೌನ್ ಹಡ್ಡಿ.
ಸರ. ಅಷ್ಟೆಲ್ಲ ಮಾಡೋ ಬದ್ಲಿ ಮನಿಂದ ಟೇಪ್ ತೊಗೊಂಬರ್ತೇನ್ರಿ, ಇಬ್ರು ಸೇರಿ ಅರ್ಧ ಬಿಡು ನಾನು ತಗೋರಿ.
ನೀವು ಟೇಪರ ತೊಗೊಂಡು ಅಳ್ಕೊಂತ ಕುಂದರ್ರಿ, ಏನು ಕಟ್ಟಿಗೆ ತೊಗೊಂಡರ ಅಳ್ಕೊಂತ ಕುಂದರ್ರಿ, ನನ್ನ ಕಡೆ ಅಷ್ಟೇ ಟೈಮ್ ಇಲ್ಲ.
ಹಾ ರೀ,
ಬರ್ರಿ ಇಲ್ಲಿ ಮಾತಾಡ್ತೇನೆ ನಿಮ್ಗೆ.
ನಡ್ರಿ.
ಕೇಳ್ರಿ ಇಲ್ಲೇ, ಎರಡು ಎಕರೆ ಹೊಲದ ಮೇಲೆ ಹತ್ತು ಲಕ್ಷ ಲೋನ್ ಕೊಡ್ತೇವೆ ನೋಡ್ರಿ ನಾವು.
ಸರ. ನಿಮ್ಗೆ ಹೇಳಿದ್ದಿಲ್ರಿ ನಾನು ಹತ್ತು ಲಕ್ಷ ರೂಪಾಯಿ ಅಲ್ರಿ, ನಂಗೆ ಇಪ್ಪತ್ತು ಲಕ್ಷ ರೂಪಾಯಿ ಬೇಕ್ರಿ.
ಇಪ್ಪತ್ತು ಲಕ್ಷ ರೂಪಾಯಿ ಅಷ್ಟಿಲ್ರಿ ನಮ್ದು ಬಜೆಟ್. ಬಿಟ್ರೋಟ್ ಫೈನಾನ್ಸ್ದವ್ರು ನಿಮ್ಗೆ ಏನಾರ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟಿವಿ ಅಂದ್ರೆ ನಾವು ಸತ್ಯಾನಾಶ ಹಾಕಿವ್ರಿ ನಾವು. ನಮ್ಮ ಫೈನಾನ್ಸ್ ಮುಚ್ಕೊಂಡು ಹೋಗುದು ಆಕೇತ್ರಿ. ಹತ್ತು ಲಕ್ಷ ಕೊಡ್ತೇವೆ ನೋಡ್ರಿ, ಎರಡು ಎಕರೆ ಮೇಲೆ ಹತ್ತು ಲಕ್ಷ ಲೋನ್ ಕೊಡ್ತೇವ್ರಿ ನಾವು.
ಒಂದು ಹದಿನೈದು ಲಕ್ಷ ಕೊಡ್ರಿ ಸರ.
ಹದಿನೈದು ಲಕ್ಷ ರೀ.
ಹ್ಞೂ ರೀಪ್ಪ,
ನೋಡುನ್ರಿ, ನಮ್ಮ ಸರ್ ಜೋಡಿ ಮಾತಾಡ್ತೇನೆ. ಮತ್ತೆ ಕೇಳ್ರಿ ಇಲ್ಲಿ ನಿಮ್ದು ಹೊಲದ ಪೇಪರ ಮತ್ತು ನಿಮ್ದು ಡಾಕ್ಯುಮೆಂಟ್ಸ್ ತರ್ಬೇಕಾಕೇತ್ರಿ. ಮತ್ತೆ ಇದಕ್ಕೆ ಹೊಲಕ್ಕೆ ಯಾರ್ಯಾರು ವಾರಸ್ದಾರ ಅದಾರ್ರಿ?
ಇಬ್ರು ಅಂತಂಬ್ರ ಅದಾರ್ರಿ, ಮತ್ತೆ ಅವ್ರದ್ದು ಏನು ಸಾಯ್ಬೇಕೇನ್ರಿಪ್ಪ ಮತ್ತೆ?
ಹ್ಞೂ ಬೇಕಾರಿ ಮತ್ತೆ ಸೈನ್. ನಿಮ್ಮ ಅಪ್ಪಗ ಹುಟ್ಟಿರ್ತಾರಿಲ್ರಿ, ಅವರು ಪಾಲ್ದಾರ ಇರ್ತಾರ, ಮತ್ತೆ ಸೈನ್ ಬೇಕಾರಿ.
ಸರ ಅವ್ರು ತಪ್ಪು ಬಿಟ್ಟಾರಿಪ್ಪ ಅವ್ರ.
ಅವ್ರು ತಪ್ಪ್ಯಾರ ಹುಟ್ಲಿ ಗೊತ್ತಿದ್ದರ ಹುಟ್ಲಿ, ಒಟ್ಟು ಸೈನ್ ಬೇಕಾಕೇತ್ ನೋಡ್ರಿಪ್ಪ.
ನನ್ನ ಅಂತಂಬ್ರ ಅದಾರ ಅಂತ ನೀವ್ಯಾಕೆ ತಿಳ್ಕೊತೀರಿ? ಇಲ್ಲ ಅಂತ ತಿಳ್ಕೊರಿ, ನಾ ಒಬ್ನದ ತಿಳ್ಕೊಂಡು ನಂಗೆ ಲೋನ್ ಕೊಡ್ರಿಪ್ಪ ನೀವು.
ಹೌದ್ರಿ, ಒಂದು ಕೆಲಸ ಮಾಡಿ ಬರ್ರಿ ಇಲ್ಲಿ.
ಹ್ಞೂ ರೀ. ಏನ್ರಿ?
ನಾ ಇಲ್ಲಿ ಚಡ್ಡಿ ಕಳಿತೇನ್ರಿ, ಚಡ್ಡಿಗಳ ಡ್ಯಾನ್ಸ್ ಮಾಡ್ತೇನ್ರಿ ನಿಮ್ಮ ಮುಂದೆ.
ಯಾಕ್ರಿಪ್ಪ?
ಹಾ ಹಾ ನೋಡ್ರಿ ಇಲ್ಲಿ, ನಿನ್ನ ನೋಡಿ ಸುಮ್ಮನಂಗಿರಲಿ ಡಗ್ಗ ನಕ್ಕ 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 ಡಗ್ಗ ನಕ್ಕ ನಕ್ಕ ನಕ್ಕ, ಇವರಿಗೆ ಅಣ್ಣ ತಮ್ಮರಿಲ್ಲಂತ ನಾ ತಿಳ್ಕೋತೇನೆ, ಇವರಿಗೆ ನಾನು ಲೋನ್ ಕೊಡ್ತೇನೆ ಡಗ್ಗ ನಕ್ಕ ನಕ್ಕ ಡಗ್ಗ ಡಗ್ಗ ನಕ್ಕ ನಕ್ಕ.
ಯಾಕ್ರಿ ಸರ ಹಂಗ್ಯಾಕ್ ಮಾಡತ್ತೀರಿ ನೀವು?
ಒಂದ್ ಕೆಲಸ ಮಾಡ್ರಿ, ನಿಮ್ಮ ಅಂತಮ್ರಿಗೆ ಕರ್ಕೊಂಡ ನೀವು ಆಫೀಸಿಗೆ ಬರ್ರಿ ಡಾಕ್ಯುಮೆಂಟ್ಸ್ ತಗೊಂಡ.
ಸರ ಸರ ಒಂದ್ ಸ್ವಲ್ಪ ಮಾತು ಕೇಳ್ರಿ ಇಲ್ಲಿ, ನಿಮ್ಮ ಕಂಪ್ನಿ ಕೂಡ ನೀವು ಮಾತಾಡ್ಕೋರಿ, ಒಬ್ನ ಮುದ್ಕಾದಾನ ಏನಂತ ಹೇಳಿ ನೀವು ಮಾತಾಡ್ರಲ್ಲ
ಅದ ಹಂಗೆಲ್ಲ ಬರುದಿಲ್ರಿ, ನಾವೇನು ಪಾಲ್ತು ಕಾಣಕತ್ತೇವೇನ್ರಿ ನಿಮಗೆ? ಸರಿ
ಸರ. ಹಂಗ ಮಾಡಕ್ ಹೋಗ್ಬೇಡ್ರಿ, ಹೇಳದ್ ಕೇಳ್ರಿ, ಮೈ ಮ್ಯಾಗ ಹಾಸ್ತೀರಲ್ರಿ ಗಾಡಿ ನೀವು.
ಹೇಳ್ ತೋರಿ,
ಸರ ಬರ್ರಿ, ನನ್ನ ಮಾತು ಕೇಳ್ರಿ ಇಲ್ಲಿ ಸ್ವಲ್ಪ.
ನಿಮ್ಮ ಅಂತಮ್ರಿಗೆ ಕರ್ಕೊಂಡ ಆಫೀಸಿಗೆ ಕರ್ಕೊಂಬರ್ರಿ ಅವ್ರಿಗೆ.
ಸರ ಅವ್ರ ಕೂಡ ಜಗಳ ಆಗೈತ್ರಿ, ಅವ್ರು ಬರಂಗಿಲ್ರಿ, ಬಾಡ್ಯಾನ ಮಕ್ಕಳವ್ರ ಸರ.
ಇಲ್ಲ ಹಂಗೆ ಬರುದಿಲ್ಲ ತೋರಿ, ರೊಕ್ಕದ ವಿಷಯ ಇದ.
ಸರ ಹಂಗ ಮಾಡಿದ್ರ ಹೆಂಗ್ರಿ?
ಹಾಂ, ಏನು ಮಾಡಾತಿ?
ಹಲೋ, ನೀ ಏನ್ ಮಾಡಾಕತ್ತಿ?
ಏನು ಮಾಡ್ತೇನೆ ಆಫೀಸ್ನ್ಯಾಗ? ಆಫೀಸ್ನ್ಯಾಗ ಅದಿನ ಮತ್ತೆ ಏನು ಮಾಡ್ತೇನೆ ನಾ? ಆಫೀಸ್ನ್ಯಾಗ ಏನು ಹರ್ಯಾಗತ್ತೇನಂತ ಮಾಡಿ ಏನು?
ಈ ಎದಕ್ ಸಿಟ್ಟಾಕಿ? ಊಟ ಗೀಟ ಮಾಡಿ ಇಲ್ಲ?
ಊಟ ಗೀಟ ಇಲ್ಲ. ಅದ ಬೆಳಿಗ್ಗೆಲ್ಲಿ ಒಂದು ಹೊಲದ ಲೋನ್ ಬಗ್ಗೆ ಹೋಗಿದ್ದೆ, ಅದ ಬಂದು ಆಫೀಸ್ನ್ಯಾಗ ಕುಂತಿದ್ದೆ, ಯಾರು ಬರಾಕತ್ತೆ ಲೋನ್ ತೊಗೊಳಾಕ.
ಹಾ, ಹೌದಾ?
ಹ್ಞೂ ಹ್ಞೂ ನೀ ಏನು ಮಾಡಾತಿ?
ನಾ ಏನಿಲ್ಲ, ಊಟ ಮಾಡ್ಬೇಕೀಗ.
ಊಟ?
ಹಾ.
ಹ್ಞೂ ಹ್ಞೂ
ಬಾ ಪಟಾ ಪಟ ಬಾ.
ಏ ಏ ಏ ಎಲ್ಲೊಂಟಿ ಬರ್ಲಿಲ್ಲ, ಬಾ ಇಲ್ಲಿ.
ಏನ್ರಿ ಸರ್
ಹೆಸರು ಮತ್ತು ನಂಬರ್ ಹೇಳಿಲ್ಲ, ಬರ್ಕೋಬೇಕು ನಾನು.
ನಂಬರ್ ಮತ್ತೆ ಹೆಸರೇನ್ರಿ? Number eight three.
ರೀ ಎದಕ್ಕೆ ನೋಡ್ರಿ ಇದು ನಂಬರ್, ಎದಕ್ಕೆ ಕೊಡಾತ್ತೀರಿ ನಂಬರ್?
ನಾ ಕೇಳ್ತೇನೆ ತಡಿಯ, ತಡ್ಕೋ ಸ್ವಲ್ಪ. ಸರ್ ಎದಕ್ರಿ ನಂಬರ್?
ಏ ಕಿಸ್ಬಾಯ್, ಈಗಾರ ಹೇಳೇನಿಲ್ಲ ಹಿಂಗ ರಿಜಿಸ್ಟ್ರೇಷನ್ ಮಾಡ್ಬೇಕಿಲ್ಲ, ನಿನ್ನ ನಂಬರ್ ಮತ್ತು ಹೆಸರು ಹೇಳಿ ಬರಿಬೇಕಾ?
ಎಂಟ್ರಿ ಮಾಡಕ್ರಿ ಸರ್. ನೋಡಲ್ಲ, ಎಂಟ್ರಿ ಮಾಡಕ್ ನಂಬರ್ ಮತ್ತೆ ಹೆಸರು ಬೇಕಂತ. ಸುಮ್ ಕುಂದ್ರ ಸ್ವಲ್ಪ. ತಗೋರಿ ಸರ್. ಬಸಪ್ಪ ಕಲ್ಲನ್ನವರ್ರಿ.
ಬಸಪ್ಪ ಕಲ್ಲನ್ನವರ ನಂಬರ್ ಹೇಳ.
Eight five zero seven zero seven zero seven zero seven zero seven ರೀ.
ಆಯ್ತು ಹೋಗ್ರಿ ಒಳಗೆ, ಸರ್ ಅದಾರ ನೋಡ್ರಿ ಇಲ್ಲಿ.
ಆಯ್ತು ತಗೋರಿ ಸರ್.
ಹಾಂ ಆಯ್ತು ಹೋಗ್ರಿ, ಒಳಗೆ ಹೋಗ್ರಿ.
ಆಯ್ತು ತಗೋರಿ ಸರ್. ನಡಿಯ ಒಳಗೆ.
ತಡ್ರಿ, ಹಂಗೆ ಎದಕ್ಕೆ ಮಾಡತ್ತೀರಿ? ನಾಯಿ ಮಾಡ್ದಂಗೆ. ನಮಸ್ಕಾರ
ಸರ್ ನಮಸ್ಕಾರ ರೀ.
ಹಾಂ ಹಚ್ತೇನೆ ತಡಿಯ, ನಿನಗೆ ಆಮೇಲೆ ಹಚ್ತೇನೆ. ಹಾಂ ನಮಸ್ಕಾರ, ಕುಂದರಿ ಕುಂದರಿ. ಹಾಂ,
ಸರ್ ಲೋನ್ ಬೇಕಾಗಿತ್ರಿ.
ಹೌದ್ರಿ ಸರ್,
ನಾವೇನಿಲ್ಲೇ ಜಾನಪದ ಹಾಡಾಕ ಕುಂತೇವಂತ ಮಾಡಿರಿ ನೀವು? ಲೋನ್ ಕೊಡಾಕ ಕುಂತೇವ್ರಿ ನಾವಿಲ್ಲೇ. ಏನು ಒತ್ತಿ ಇಡುದಿತ್ತು ನೀವು?
ಒಂದು ಚೈನ್ ಇತ್ರಿ ಸರ್, ಅದು ಒತ್ತಿ ಇಡಾಕ ಬಂದಿದ್ವಿ.
ಹಾಂ ರೀ ಸರ್.
ಚೈನ್ ಒತ್ತಿ ಇಡುದಿತ್ತೇನ್ರಿ?
ಹೌದ್ರಿ ಸರ್.
ಹಾಂ ಹಾಂ ಚೈನ್ ಒತ್ತಿ ಇಡ್ಬೋದು ನೀವು ನಮ್ಮ ಕಡೆ. ಮತ್ತು ಹೊಲದ ಬಾಂಡ್ ಪೇಪರ್ ಒತ್ತಿ ಇಡ್ಬೋದ, ಮನಿದ ಬಾಂಡ್ ಪೇಪರ್ ಒತ್ತಿ ಇಡ್ಬೋದ, ನಿಮ್ಮ ಫೋನ್ ಇರ್ತಾವಲ್ರಿ ಫೋನ್ ಒತ್ತಿ ಇಡ್ಬೋದ, ಮತ್ತು ನಿಮ್ಮ ಸಣ್ಣ ಸಣ್ಣ ಹುಡುಗರು ಇರ್ತಾವ ಗೊತ್ತಿರಿ, ಮನ್ಯಾಗ ಕಿರಿಕಿರಿ ಮಾಡ್ತಿರ್ತಾವ ನಿಮ್ಗೆ, ಅವು ಒತ್ತಿ ಇಡ್ಬೋದು ನೀವು ನಮ್ಮ ಕಡೆ ತಂದ. ಬೇಕಂದ್ರೆ ನಿಮ್ಗೆ ನಿಮ್ಮ ನಿಮ್ಗೆ ಏನಾರ ರೊಕ್ಕ ಬೇಕಾಗಿತ್ತಂದ್ರೆ ನೀವೇ ನಮ್ಮ ಕಡೆ ಒತ್ತಿ ಇಡ್ಬೋದ್ರಿ.
ಸರ್ ಅವೆಲ್ಲ ಇಲ್ರಿ, ಬರೇ ಚೈನ್ ಒತ್ತಿ ಇಡೋದಿತ್ರಿ.
ಹಂಗಲ್ರಿ, ನಾ ನಿಮ್ಗೆ ತಿಳ್ಸಾಕತ್ತೇನೆ ಏನೇನ್ ಇಟ್ಟು ನೀವು ಲೋನ್ ತಗೋಬೋದಪ್ಪ ಅಂತೇಳಿ ನಾ ತಿಳ್ಸಾಕತ್ತೇನ್ರಿ ನಿಮ್ಗೆ. ನೀವೇನ್ ಚೈನ್ ಒತ್ತಿ ಇಡ್ಬೇಕಿಲ್ಲೋ?
ಹ್ಞೂ ರೀ ಸರ್.
ಹಾ, ಚೈನಾ ಇಡ್ರಿ ನೀವು. ಎಟ್ಟು ಬೇಕ್ರಿ ಲೋನ್ ನಿಮಗೆ?
ಐವತ್ತು ಹೇಳೋನಲ್ಲ ನೋಡಿ, ಸ್ವಲ್ಪ ಜಾಸ್ತಿ ಹೇಳು.
ಹಾಂ ಸಾಕ್ರಿ ಐವತ್ತಷ್ಟು. ಏ ಬ್ಯಾಡ ಬ್ಯಾಡ್ರಿಪ್ಪ, ಸಾಕ್ರಿ ಐವತ್ತಷ್ಟು.
ಐವತ್ತು ತಗೋರಿ ಸರ್.
ಐವತ್ತು ಯಾಕ್ರಿ, ಒಂದಿಲ್ಲ ಎರಡು ಲಕ್ಷ ತಗೋರಿ. ಹಾ, ಏನಾರ ಆಕೈತಿ ನಿಮಗೆ.
ಬ್ಯಾಡ್ರಿ ಸರ್.
ಕಿವ್ಯಾಗಿನೂ ಮಾಡಿಸ್ಕೊರಿ ಅಕ್ಕಾರ, ನಕಲೇಸ್ ಮಾಡಿಸ್ಕೊರಿ ಒಂದು ನೋಡ್ರಿ, ಅಲ್ಲಿ ನಕಲೇಸ ಇಲ್ಲ.
ಏ ಬ್ಯಾಡ್ರಿ ಸರ್, ಬಡ್ಡಿ ಕಟ್ಟಕ್ಕಾಗಂಗಿಲ್ಲ ಮೊದ್ಲ.
ತಗೊಳ್ಳೋಣ ನೋಡ, ವಿಚಾರ ಮಾಡ.
ಬ್ಯಾಡ್ರಿ, ಹೇಳುದು ಕೇಳ್ರಿ.
ಅದ ಕೇಳ್ರಿ, ನನ್ನ ಮಾತು ಕೇಳ್ರಿ ಇಲ್ಲಿ. ಮೊದಲ ಚೈನ್ ನೋಡುನು, ಚೈನ್ ನೋಡ್ರಿ ಇಲ್ಲಿ, ಏನಾರ ಒಂದು ಲಕ್ಷ ಎರಡು ಲಕ್ಷ ಹಿಂಗೆ ಬಂತಂತ ತಿಳ್ಕೊರಿ ಚೈನಿಗೆ ಲೋನ್ ಕೊಟ್ಟು ಬಿಡುನು.
ಹಾಂ ರೀ, ಹ್ಞೂ ರೀ ಸರ್. ಹಾಂ,
ಒಂದೇ ಸಲ ತಗೋತೀರಿ ನೀವೇನು ಹತ್ತು ಸಲ ತಗೋತೀರಿ ಅಕ್ಕಾರ? ನನ್ನ ಮಾತು ಕೇಳ್ರಿ ಇಲ್ಲಿ.
ಏ ಬ್ಯಾಡ್ರಿ ಸರ್, ಬ್ಯಾಡ್ರಿ, ಐವತ್ತಷ್ಟ ಸಾಕ್ರಿ. ಫಸ್ಟ್ ಅದು ಕೊಡ್ರಿ.
ಐವತ್ತ ಸಾಕ್ರಿ,
ಹಾಂ ಸಾಕ್ರಿ.
ಏ ಜಾಸ್ತಿ ತಗೊಳ್ಳೋಣ ತಗೋರ.
ಬ್ಯಾಡೋ ಮರ್ಯಾ.
ಬ್ಯಾಡ ಅಂತ ತಗೋರಿ ಅಕ್ಕಾರ ಹೇಳಕತ್ತಾರ ಐವತ್ತು ಸಾವಿರ. ಮತ್ ನೋಡ್ರಿ ಅವ್ರು ಬಡದ್ ಗಿಡದಾರ ನಿಮಗ ಐವತ್ತು ಸಾವಿರ ಅಲ್ರಿ ಅಕ್ಕಾರೆ.
ಹಾಂ ಸಾಕು.
ತರ್ರಿ ಕೈ ತರ್ರಿ, ಆರಾಮಿರಿ, ಹಿಂಗ ಆರಾಮಿರಿ ನೀವು. ಚೈನ್ ಎಷ್ಟು ತುಳಿದೈತ್ರಿ ಅವು?
ತೋಲೇದು ಗೊತ್ತಿಲ್ರಿ ಸರ್, ಕಿಸೆದಾಗ ಹಾಕೊಂಡೇನ್ರಿ.
ಹಾ ಹಾ
ಪ್ಯಾಂಟ್ ಹಗಲ ಮಗಳ ತಳಗ ಇಳಾಕತೈತ್ರಿ.
ಪ್ಯಾಂಟ್ ಇಳ್ಯಾಕತೈತ್ರಿ, ಪಟ್ಟ ಗಿಟ್ಟ ಹಾಕೊಂಡ್ರಿ ಇಲ್ಲಿ ನೀವು?
ಹಾಂ ರೀ ಸರ್. ಇಲ್ರಿ ಸರ್.
ಆ ತರ್ರಿ ಚೈನ್ ತರ್ರಿ, ಭಾಳ ಗಟ್ಟುಳು ಚೈನ್ ಮಾಡ್ಸಿರಿ ನೀವು. ಹಂಗಂದ್ರೆ ರೊಕ್ಕ ಇದ್ದಾಗ ಮಾಡ್ಸಿರ್ಬೇಕು ನೀವು, ಪಾಪ ಇಲ್ಲಿ ರೊಕ್ಕ ಇಲ್ದಾಗ
ಹಳೇದ್ರಿ ಸರ್.
ತಗೋರಿ ಸರ್.
ಒತ್ತಿಡಾತಿರಿ ನೀವು. ಏನ್ರಿ ಬಾಕ್ಸ್ನಾಗ ಹಾಕೊಂಬಂದಿರಲ್ಲ, ಹಿಂಗೆ ಹಾಕೊಂಬರ್ಬಾದ್ರಿ ಚೈನ್ ತುಟ್ಟಿ.
ಹ್ಞೂ ರೀ ಸರ.
ಇದು ಸೈಕಲ್ ಚೈನ್ ಒತ್ತಿಡಾಕ ಬಂದಿರಿ ನೀವು?
ಹ್ಞೂ ರೀ ಸರ.
ಹೌದ್ರಿ ಸರ್.
ಹಾಂ
ಹ್ಞೂ
ಲೇ ಮಬ್ಬರ್ಸಿ ಮಗನ, ಹೊಟ್ಟಿಗೆ ಅನ್ನ ತಿತ್ತಿಲ್ಲ, ಎಕರೆ ತಿತ್ತಿಲ್ಲ ನೀ ಬಾಡದ ಮಗನ. ಆ ಬಂಗಾರ ಚೈನ್ ಒತ್ತಿ ಇಡಾಕ್ ಬಂದೆ ಅಂತ ತಿಕ್ಕೊಂಡ್ರ ಸೈಕಲ್ ಚೈನ್ ಒತ್ತಿ ಇಡಾಕ್ ಬಂದೆ ನೀ.
ಅಲ್ರಿ ಸರ್, ಚೈನ್
ನಿನ್ನ ಮುಗಳ ಹಾಕೋ ಇದನ್ ತಗೋ. ನಡಿಲೇ, ಯಾಕೆ ನಡಿಲೇ, ನಡಿಲೇ, ನಡಿ,
ಚೈನ್ ಚೈನ್
ಸರ್
ಸರ್.
ಸಾಕ್ ನಡಿ.
ಹೊಡಿಬ್ಯಾಡ್ರಿ, ಕೊಡ್ರಿ ಐವತ್ತು ಸಾವಿರ ರೂಪಾಯಿ ಅಷ್ಟೇ
ಸರ್ ಏನಾತ್ರಿ
ಅಕ್ಕಾರ ಸುಮ್ನೆ ನಡೀರಿ.
ಕೊಡ್ರಿ.
ಸರ್? ಏನಾತ್ರಿ?
ಎಂತೆಂತ ಬಿಡಾಕತ್ತಿಲ್ಲ, ಸೈಕಲ್ ಚೈನ್ ಒತ್ತಿ ಇಡಾಕ್ ಬಂದ ಮಬ್ಬಡಿಸಿ ಮಗ.
ಏ ಏ ಹೊರಗಡಿಲೇಪ,
ನಡಿ
ಪರಿಸ್ಥಿತಿ ಭಾಳ ಕೆಟ್ಟೈತ್ರಿ ಸರ್, ನೋಡ್ರಿ
ಏಪ ಹೊರಗಡಿಲೇ,
ನಡಿ
ಸರ್.
ಏ ಹೊರಗಡಿ ಹೊರಗಡಿ
ನಡ್ರಿ ಅಕ್ಕಾರ ನಡ್ರಿ, ನಿಮ್ ಕಾಲ್ ಮುಗೀತ ನಡ್ರಿ ನಡ್ರಿ, ಭಾಳ
ಸರ ನೋಡ್ರಿ
ಹೊರಗ್
ಚೆನ್ನಾಗಿ ನಡ್ರಿ.
ಸ್ವಲ್ಪ.
ನಡೀರಿ, ಏ ಹೊರಗ್ ನಡೀರಿ.
ನಡಿಲೇ, ದುಗುಸ್ಲೇ, ಕಳಿಸ್ಲೇ ಅವ್ರಿಗೆ, ಕಳ್ಸ ಅವ್ರಿಗೆ. ನೀ ಕೆಲಸ ಮಾಡಕ್ ಬಂದಿಯೋ ಏನ್ ಮಾಡಕ್ ಬಂದೀನಿ ಇಲ್ಲಿ?
ಏನ್ ಮಾಡೀನ್ರಿ ಸರ್ ನಾನು?
ಅಲ್ಲ ಫೋನ್ಯಾಗ ಹೋಗ್ತೇನೆ, ಅವ ಸೈಕಲ್ ಚೈನ್ ಒತ್ತಿ ಇಡಾಕ್ ಬಂದಾನಿಲ್ಲ, ಏನ್ ಮಾಡಾಕತ್ತೀವಿ? ಹಾ ಕೆಲ್ಸದ ಇದ್ರ ತೆಗಿತ ನೋಡ, ಕೆಲ್ಸದ ಇದ್ರ ತೆಗಿತ ನೋಡ, ನಾನು ನಿನ್ಗೆ ಹೇಳಾಕತ್ತೆ ನೋಡ.
ಸರ್ ಹೆಸರು ಬರ್ಸ ಬರಕ್ ಕಳ್ಸೇನ್ರಿ ಅವ್ರು ಹೊರಗ್ ನಾನು. ಇಲ್ರಿ ಸರ್, ತಪ್ಪಾತ್ರಿ ಸರ್, ತಪ್ಪಾತ್ರಿ ಸರ್.
ಹೋಗಲ್ಲಿ ನೋಡ್ಕೊಂಡ್ ಕಳ್ಸ ಸ್ವಲ್ಪ.
ಹಾ ರೀ ಸರ್, ತಪ್ಪಾತ್ರಿ ಸರ್.
ಏನ ಸನ್ನಿ ಲಿಯೋನ್ ಅಕ್ಕಾರು ವಿಡಿಯೋ.
ನಮಸ್ಕಾರ ರೀ ಸರ್.
ಹಾ ನಮಸ್ಕಾರ ರೀ. ಹಾಂ ಹಾಂ ಏನು ಒತ್ತಿ ಇಡಾಕ್ ಬಂದಿದ್ರಿ? ಎಷ್ಟು ಲೋನ್ ಬೇಕ್ರಿ? ಐವತ್ತು ಸಾವಿರ ಬೇಕೋ ಏನು ಒಂದು ಲಕ್ಷ ಲೋನ್ ಬೇಕ್ರಿ ನಿಮಗೆ?
ಲೋನ್ ಗೀನ್ ತೆಗ್ಸಾಕ್ ಬಂದಿಲ್ರಿ ಸರ್ ನಾ ಇಲ್ಲಿ. ಆಧಾರ್ ಕಾರ್ಡ್ ಜೆರಾಕ್ಸ್ ಮಾಡ್ಸಕ್ ಬಂದೇನಿ ರೀ.
ಮತ್ತೆ ಎದಕ್ಕೆ ಬಂದಿರಿ? ಏನ್ರಿ
ಆಧಾರ್ card xerox.
Aadhaar card xerox ಮಾಡ್ಸಕ್ ಬಂದಿ ನೀ ಇಲ್ಲಿ?
ಹೌದು ರೀ.
ಲೋನ್ ಆಫೀಸ್ನ್ಯಾಗ ಆಧಾರ್ ಕಾರ್ಡ್ ಜೆರಾಕ್ಸ್ ಮಾಡಿಸ್ಕೊಳವ್ ನೀ.
ಹಾಂ ಹೌದು ರೀ.
ಬಾಯ್ ಇಲ್ಲಿ ಸರ್, ಬಾಯ್.
ಪಟ್ನ ಮಾಡಿಕೊಡ್ರಿ. ಐ
ಇಷ್ಟು ದಿನ ಎಲ್ಲಿದ್ದೀನಿ?
ನಮ್ಮ ಮನ್ಯಾಗ ರೀ.
ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕು ನಿನಗೀಗ.
ಹಾಂ.
ಏನಾತ್ರಿ ಸರ? ಸರ್ ಏನಾತ್ರಿ?
ಲೋನ್ ಆಫೀಸ್ನ್ಯಾಗ ಬಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಂತ ಇವಂಗ. ಲೇ ನೀ ಏನ್ ಮಾಡಾಕತ್ತಿಲ್ಲ? ಕೆಲ್ಸ ಮಾಡಾಕತ್ತೀವ ಏನ್ ಮಾಡಾತಿಲ್ಲ ನೀ? ಹಾ ಅವ್ರು ಬಂದ್ರ ಅವ್ರ ಏನಂದ್ರ ಅವ್ರ ಚೈನ್ ಚೈನ್ ಒತ್ತಿಡ್ತಾರಂತ ಅವ್ರ ಸೈಕಲ್ ಚೈನ್.
ಸರ್ ತಪ್ಪಾತ್ರಿ ಸರ,
ಇವ್ ಬಂದ ನಿಮ್ಮ ಆಧಾರ್ ಕಾರ್ಡ್ ಜೆರಾಕ್ಸ್ ಮಾಡ್ಕೊಡ್ರಿ ಅಂತೇಳಿ ಬಂದ ನಿಮ್ಮ. ಮತ್ತೆ ಯಾರ್ಯಾರು ಬರ್ತಾರ ಎಲ್ಲಾರ್ಗು ಕಳಿಸಿಲ್ಲ. ಏನ್ ಮಾಡಾಕತ್ತಿಲ್ಲ? ಕೇಳ್ಕೊಂಡ್ ಕಳಸ, ಕೇಳ್ಕೊಂಡ ಎದಕ್ ಹೊಂಟ್ರಿ ಅಂತೇಳಿ ಕೇಳ್ಕೊಂಡ್ ಕಳಸ.
ತಪ್ಪಾತ್ರಿ.
ಬರೇ ಹೆಸರ ನಂಬರ್ ಬರ್ಕೊಳ್ಳೋದಲ್ಲ.
ಆಯ್ತು ಸರ್.
ಹೋಗಲ್ಲ.
ಬಾ ಬಡ ಬಡ ಬಾ, ಬಂದ್ ಆಗಿತ್ತದ.
ಅದ್ಯಾಕ ಬಂದಕೈತೆ ತಡಿಬೇಕಾಟ್ ಬರೋ ಮಟಾರ.
ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ, ಇಲ್ಲಿ ಬರ್ರಿ.
ಏನ್ರಿ ಸರ್?
ನಿಮ್ಮ ಹೆಸರು ಮತ್ತು ಫೋನ್ ನಂಬರ್ ಹೇಳ್ರಿ ಇಲ್ಲಿ.
Double nine two three one two four zero.
Double nine two three one two four zero. ಹೆಸರು ಹೇಳ್ರಿ.
Sangappa sir, Dodmani.
Sangappa Dodmani. ಹಾಂ, ಎತ್ತ ಹೊಂಟ್ರಿ ಒಳಗೆ?
ಸಾಲ ತಗೊಳಕ್ ಸರ.
ಹಾಂ, ಸಾಲ ತಗೊಳಕ.
ಹಾಂ ಸರ್.
ಹಾಂ ಸರ್ ಅದಾರ ನೋಡ್ರಿ, ಇಲ್ಲಿ ಒಳಗೆ ಹೋಗ್ರಿ.
ಬರ್ರ. ನಮಸ್ಕಾರ ಸರ್.
ಹ್ಞೂ ನಮಸ್ಕಾರ ರೀ. ಏನು ರೇಷನ್ ತೊಗೊಳಕ್ ಬಂದಿದ್ರಿ ನೀವು ಇಲ್ಲೇ?
ಇಲ್ಲ ಸರ,
ಏನು ರೇಷನ್ ಕಾರ್ಡ್ ಜೆರಾಕ್ಸ್ ಮಾಡ್ಸಕ್ ಬಂದಿರೋ?
ಇಲ್ಲ ಸರ, ಸಾಲ ತಗೊಳಕ್ ಬಂದೀರಿ ಸರ್. ಸೈನ್ ತಗೋ ಸರ್,
ಲೋನ್ ತೊಗೊಳಕ್ ಬಂದಿರೇನ?
ಹಾ
ಸೈನ್ ತಗೋ.
ಓ
ಸರ್, ನೀವು ರೇಷನ್ ಅಂತ ಏನ್ರ ಕೊಡ್ತಿದ್ರೇನ್ರಿ?
ಹಾಂ, ಇಲ್ರಿ, ಮೂಲೋದಿ ಆದವ್ರಿಗೆ ಸಮಾಧಾನ ಮಾಡ್ತಿದ್ದೀರಿ, ಆರಾಮ ಆಕೈತಪ್ಪ ಆರಾಮ ಆಕೈತಿ, ಆಪ್ರೇಷನ್ ಮಾಡ್ಕೊ ಅಂತ ಹೇಳಿ.
ಅಲ್ರಿ, ಔಷಧ ಕೊಟ್ಟಿರ ಆರಾಮ ಆಕಿತ್ತಲ್ರಿ, ಸಮಾಧಾನ ಮಾಡುವಂತದ್ದೇನೈತ್ರಿ?
ಎಷ್ಟು ಚಂದ ಕೇಳಾಕತ್ತೀರಿ ನೀವು.
ಮತ್
ಹಾ, ಲೋನ್ ಆಫೀಸಿಗೆ ಬಂದು ಏನೇನು ಕೇಳಾಕತ್ತೀರಿ ನೀವು ಅಕ್ಕಾರ?
ನೀವೇ ಹೇಳಿರಿಲ್ರಿ ಮತ್ತ ರೇಷನ್ ಕೊಡ್ತಿದ್ರಿ ಅಂತ ಹೇಳ್ಯಾರ. ನೀವೇ ಚಂದ ಹೇಳತ್ತೀರಿ, ಮೊದಲು ತೂಕ ಮಾಡ್ರಿ ಅದನ್ನ.
ಏ ಸುಮ್ಮನೆ ನೀ ಚೆಕ್ ಮಾಡಕತ್ತಾರ ಅವ್ರು. ಚೆಕ್ ಮಾಡಿ ಸರ್.
ಹ್ಞೂ ಐತ್ರಿ, ಇದು ಇಪ್ಪತ್ತು ತೊಲಿ ಐತಿ ಇದು.
ಹೆಂಗ್ ಚೆಕ್ ಮಾಡಿರಿ ನೀವು? ಮಷಿನ್ ಅತ್ ಏನಿಲ್ಲ ಏನ್ರಿ ನಿಮ್ ಕಡೆ? ಹೇಳ್ರಿ ಒಂದ್ ಸ್ವಲ್ಪ ಅವ್ರಿಗೆ, ಮತ್ ಜಾಸ್ತಿ ಇಟ್ಟಿತ್ತಂದ್ರ ತೂಕ.
ಏ ಸುಮ್ಮರ, ಇಪ್ಪತ್ತೋಲಿ ಬರಬರಿ ಐತದ. ನಿಮ್ಮಪ್ಪ ಒಂದು ಗುಂಜಿ ಹೆಚ್ಚಿಗೆ ಹಾಕಿಲ್ಲ, ಕಡಿಮೆ ಹಾಕಿಲ್ಲ, ಬರಬರಿ ಐತದ ಇಪ್ಪತ್ತೋಲಿ.
ನಿಮ್ಗೆ ಹೆಂಗ್ ಗೊತ್ತ್ರಿ ಅದ?
ಇದಕ್ಕಿಂತ ಮೊದಲ ಎರಡು ಮೂರು ಸಲ ಇಟ್ಟು ತಗ್ಸೀನಿ ನಾನು ಅದನ್ನ.
ಇಟ್ ತಕ್ಷಿದ್ರಿ?
ಹಾಂ, ಸ್ವಲ್ಪ ಕೆಲ್ಸ ಇತ್ತ.
ಎದಕ್ ತಕ್ಷಿದ್ರಿ ನೀವು? ಸಾಲ ತಗೊಳಕಂತ ತಕ್ಷಿದ್ರಿ ಏನ್ ಮತ್ತ? ಏನಾರ ಬ್ಯಾರೆ ಚಟದ್ ಯಾರಿಗಾರ ಕೊಟ್ಟಿದ್ರೇನ್ರಿ ಮತ್ತ?
ಇಲ್ಲ, ಗೊಬ್ಬರ ತರಾಕ ಅಂತ ಇಟ್ಟಿದ್ದೆ.
ಎಲ್ಲ ನಿನಗೆ ಹೇಳಿ ಕೇಳಿ ಮಾಡ್ಬೇಕಲ್ಲ ನಾನು, ಬರೇ ಚಮಚ ಕೊಡುವ ನಿಂದ. ಹೌದ್ ಮತ್ತೆ ಹೇಳಿ ಕೇಳಿ ಮಾಡಬೇಕಾ? ನಮ್ಮಪ್ಪ ಕೊಟ್ಟಿದ್ದ, ನನ್ನ ಪ್ರೀತಿಯಿಂದ ಕೊಟ್ಟಾನ.
ಅದ ಹೆಂಗ್ ನನ್
ಅಕ್ಕಾರ ಸಮಾಧಾನ ಮಾಡ್ಕೊರಿ, ಆಫೀಸ್ ರೀ ಇದು, ನಿಮ್ಮ ಮನಿಯೆಲ್ಲ ಜಗಳ ಆಡಾಕತ್ತೀರಿ ನೀವು. ಒಂದು ಕೆಲಸ ಮಾಡ್ರಿ, ಇಲ್ಲಿ ಕುಸ್ತಿ ಆಡ್ ಬರ್ರಿ, ಇಬ್ರು ಗಂಡ ಹೆಂಡತಿ ಸೇರಿ ದಪ ದಪ್ ದಪ ದಪ್ ಹೊಡೆದಾಡ್ರಿ ಇಲ್ಲಿ.
ಅಲ್ರಿ ಅಣ್ಣಾರ, ನಿಮಗಾರ ಗೊತ್ತಾಕತ್ತಿಲ್ರಿ ಎಷ್ಟು ತ್ರಾಸ ಆಕತ್ರಿ. ನಮ್ಮಪ್ಪ ಮದ್ವೆ ಒಳಗ ಪ್ರೀತಿಯಿಂದ ಕೊಟ್ಟಾನ್ರಿ ಅದನ್ನ, ಹಳೆ ಹಾಕೋಲಿ ಒಂದ್ ಸ್ವಲ್ಪ ಚಂದ ಇರ್ಲಿ ಅಂತಕ್ಕೆ. ಇವ ನೋಡ್ರಿ ಸಾಲಕ್ಕೆ ಹಾಕಿ ಅದನ್ನ ಮಾರತನ್ರಿ.
ಏ ಸುಮ್ಮನೆ ಮನೆಗೆ ಹೋಗಿ ಮಾತಾಡೋಣಂತ ಸರ್.
ಆದ ಅಲ್ರಿ, ಅದೆಲ್ಲ ನಮ್ಮ ಕಡೆ ಅದಕ್ಕೆ ಹೇಳತ್ತೀರಿ ನೀವು.
ಏಟ್ ಬರ್ತೈತೆ ನೋಡ್ರಿ ಇದ.
ಮತ್ ನೋಡ್ರಿ ಇವ ನನಗೆ ಇದಕ್ಕಿಂತ ಮುಂಚೆ ಒತ್ತಿ ಇಟ್ಟಾನಂತ. ಅದೆಲ್ಲ ಒತ್ತಿ ಇಟ್ಟು ಹೇಳಿ ನನಗ.
ಅಲ್ಲಿ ಊರಾಗ ಇಟ್ಟಿದ್ದೆ ನನ್ನ ಬಡ್ಡಿಲೆ.
ಎದಕ್ ಇಟ್ಟಿದ್ದಿ? ಯಾರಿಗ್ ಕೊಡಕಂತ ಇಟ್ಟಿದ್ದಿ? ಯಾವಾಗ ಇಟ್ಟಿದ್ದಿ ಹೇಳಿ ಈಗ.
ಮನಿಗೆ ಹೋಗಿ ಮಾತಾಡೋಣಂತ ಸುಮ್ಮನೆ ಈಗ.
ಕೇಳ್ತೀರಿ ಇಲ್ಲಿ ಜಗಳ ಆಡಕ್ ಹೋಗ್ಬ್ಯಾಡ್ರಿ ನೋಡ್ರಿ, ಮತ್ತ ಲೋನ್ ಗೀನ್ ಕೊಡುದಿಲ್ಲ ನೋಡ್ರಿ ಹೇಳಾತನ.
ಸರ್ ಎಷ್ಟು ಬರ್ತೈತೆ ನೋಡ್ರಿ ಸರ್.
ಸುಮ್ ಕುದರ್ರಿ ಸ್ವಲ್ಪ ಅಕ್ಕಾರ, ಮನ್ಯಾಗ ಹೋಗಿ ಜಗಳ ಆಡುವಂತ್ರಿ, ಸುಮ್ ಕುದರ್ರಿ ಸ್ವಲ್ಪ.
ಹಾ, ಈಗ ನನಗ್ ಲೋನ್ ಕೊಡ್ರಿ ಮಗನ, ನಿನ್ ಮನ್ಯಾಗ ನೋಡ್ಕೋತೀನಿ.
ಹ್ಮ್ ಅರವತ್ತು ಸಾವಿರ ರೂಪಾಯಿ ಬರ್ತೈತೆ ನೋಡ್ರಿ ಇದಕ್ಕೆ.
ಹಾ, ಬರೀ ಅರವತ್ತು ಸಾವಿರ ರೀ?
ಅರ್ಧ ಸಾವಿರ,
ಎಷ್ಟು ಇಪ್ಪತ್ತು ಲಕ್ಷ ಬೇಕು ಏನು ಮೂವತ್ತು ಲಕ್ಷ ರೂಪಾಯಿ ಬೇಕ್ರಿ ನಿಮ್ಗೆ ಲೋನ್ ಅದ್ರ ಮೇಲೆ?
ಹಾ, ಅಷ್ಟ ರೀ, ಮೂರ್ ಲಕ್ಷ ಬೇಕಿತ್ರಿ.
ಮೂರು ಲಕ್ಷ ರೀ ಸರ್.
ಮೂರು ಲಕ್ಷ
ಹ್ಞೂ ಸರ್,
ಹಾ ರೀ
ಹಂಗೆಲ್ಲ ಇರುದಿಲ್ರಿ ಅಕ್ಕಾರ. ಅದ ಅದ ಹೆಂಗಿರ್ತೈತೆ ಹೇಳ್ರಿ, ಒಂದು ಗ್ರಾಮಿಗೆ ಮೂರು ಸಾವಿರ ರೂಪಾಯಿ ಕೊಡ್ತೀವ್ರಿ ನಾವು. ಹಾಂ, ಇಪ್ಪತ್ತು ತೋಲಿಗೆ ಎಷ್ಟು ಆತೇಳ್ರಿ?
ಮೂರು ಸಾವಿರ ರೀ.
ಅರವತ್ತು ಸಾವಿರ ರೂಪಾಯಿ ಆಕೈತ್ರಿ ಅದು ಬರಬ್ಬರಿ.
ಸರ್. ಅಲ್ರಿ, ಬ್ಯಾರೆ ಕಡೆ ಎಲ್ಲ ಗ್ರಾಮಿಗೆ ಐದ್ ಸಾವಿರ ಐತಲ್ರಿ, ನೀವೇ ಮೂರ್ ಸಾವಿರ ಕೊಡ್ತೀರಿ?
ಹೌದ್ರಿ.
ನನ್ನ ಮಾತು ಕೇಳ್ರಿ ಇಲ್ಲಿ, ನಮ್ದ ಬಿಟ್ರೋಟ್ ಫೈನಾನ್ಸ್ ಹೆಂಗೈತೆ ಹೇಳ್ರಿ, ಬ್ಯಾರೆದವ್ರ ಗತೆ ನಾವು ಕಿರಿಕಿರಿ ಮಾಡುದಿಲ್ಲ. ಹಾ, ಮನಿ ಮನಿಗೆ ಬಂದ ನೀವು ರೊಕ್ಕ ಕೊಡ್ರಿ ರೊಕ್ಕ ಕೊಡ್ರಿ ಅಂತೇಳಿ ಬೆನ್ನ ಹತ್ತುದಿಲ್ಲ. ಯಾಕೆ ಹೇಳ್ರಿ, ನಾವು ಬ್ಯಾರೆದವ್ರ ಕಡೆ ಸಾಲ ತಗೊಂಡಿವ್ರಿ ಇದು ಫೈನಾನ್ಸ್ ನಡ್ಸ್ಬೇಕಂತಂದ್ರೆ.
ಹಾ, ನಮಗೂ ಗೊತ್ತಾಕೈತಿ ಕಷ್ಟ ಏನಂತೇಳಿ ಸಾಲ ತಗೊಂಡಿದ್ದ. ಹೌದಿಲ್ರಿ, ನಿಮಗ ಸಂಕಟ ಇರ್ತೈತಿ, ನಿಮ್ದು ಬಂಗಾರ ಚೈನ್ ಇರ್ತೈತಿಲ್ರಿ, ಇದ ನಿಮ್ಗೆ ಸಂಕಟ ಇರ್ತೈತಿ. ಚೈನ್ ಬಿಡಿಸ್ಕೋಬೇಕಪ್ಪ ಚೈನ್ ಬಿಡಿಸ್ಕೋಬೇಕಪ್ಪ ಅಂತೇಳಿ ನೀವ ತಂದ್ ರೊಕ್ಕ ಕೊಡ್ತೀರಿ ನಮಗ. ಹಾ, ಅದಕ್ಕ ಹಾ ಅರವತ್ತು ಸಾವಿರ ರೂಪಾಯಿ ಬರ್ತೈತಿ ನೋಡ್ರಿಪ್ಪ ಹೇಳಾಕತ್ತೇನ, ಅದಕ್ಕಿಂತ ಜಾಸ್ತಿ ಕೊಡಾಕ ಆಗುಲ್ಲ.
ಇನ್ನೊಂದ್ ಸರ್ ಹಂಗೆ ಮಾಡ್ಬೇಡ್ರಿ, ಇನ್ನೊಂದೀಟ್ ಹೆಚ್ಚ
ಸರ ಶುದ್ಧ ಒಂದು ಲಕ್ಷ ರೂಪಾಯಿ ಮಾಡ್ರಿ ಸರ.
ಏ ಹಂಗೆ ಬರುದಿಲ್ರಿ, ನಮ್ದು ಬಿಟ್ರೋಟ್ ಫೈನಾನ್ಸ್ ಬಜೆಟ್ ಕಡಿಮೆ ಐತಿ ತಿಳ್ಕೊರಿ ನೀವು, ಹೇಳಾತೇನ ತಿಳ್ಕೊರಿ ನೀವು.
ಒಂಚೂರು ಹೆಚ್ಚಿಗೆ ಮಾಡ್ರಿ ಸರ.
ಇಲ್ರಿ, ನಾವು ಗ್ರಾಮಿಗೆ ಮೂರು ಸಾವಿರ ರೂಪಾಯಿ ಕೊಡ್ತೇವಿ. ಹಾ, ಬರೋಬ್ಬರಿ ಐತದ ನಮ್ದು.
ಏನ ಏನು ಮಾಡೋದು ಮತ್ತೆ ಮನೆಗೆ ಹೋಗಿ ಕಿರಿಕಿರಿ ಮಾಡಬಾರ್ದು ನೋಡಿ ಮತ್ತೆ ನೀ.
ನಾ ಕಿರಿಕಿರಿ ಎಲ್ಲ ಮಾಡಂಗಿಲ್ರಿ. ಇಲ್ಲಿ ಅರವತ್ತು ಸಾವಿರ ಕೊಟ್ರೆ ನನಗೆ ಇನ್ನೂ ನಲ್ವತ್ತು ಸಾವಿರ ರೂಪಾಯಿ ಬೇಕು, ಸುದ್ದು ಒಂದು ಲಕ್ಷ ರೂಪಾಯಿ ಬೇಕ್ರಿ ನನಗೆ.
ಮತ್ತೆ ನಲ್ವತ್ತು ಸಾವಿರ ಎಲ್ಲಿಂದ ಸಾಲ ಮಾಡಿ ತಂದು ಕೊಡ್ಲಿ ನಾನು ನಿನಗೆ?
ಎಲ್ಲಿಂದಾರ ಮಾಡ್ರಿ, ಅದನ್ನೇನು ಹೇಳ್ತೀರಿ ನನಗೆ? ನನಗೆ ಎಷ್ಟು ಬೇಕು ಅಷ್ಟು ರೊಕ್ಕ ಬೇಕು ನೋಡ್ರಿ.
ಈಗ ಮತ್ತೆ ಹೊಸ ಸಾಲ ಮಾಡ್ಲಿ ನಾನು?
ಮಾಡ್ರಿ.
ಆಯ್ತು ತಗೋರಿ ಸರ್, ಕೊಡ್ರಿ.
ಅದ ಅರವತ್ತು ಸಾವಿರ ರೂಪಾಯಿ ಬರೋಬ್ಬರಿ ಐತಿ ಬಿಡ್ರಿ. ಅದ ಯಾಕೆ ಜಗಳ ಆಡಾತಿರಿ ಗಂಡ ಹೆಂಡ್ತಿ ನೀವ ನೀವ ಸುಮ್ಮನೆ ಜಗಳ ಆಡಾತಿರಿ. ಅದು ಮೂರು ತಿಂಗಳದ್ದು ಅರವತ್ತು ಸಾವಿರದ ಏನು ಜಾಸ್ತಿ ಆಗುದಿಲ್ಲ, ಅದ ಹತ್ತು ಸಾವಿರ ರೂಪಾಯಿ ಬಡ್ಡಿ ಆಕೈತಿ.
ಹತ್ತು ಸಾವಿರ ಬಡ್ಡಿ ರೀ?
ಹಾಂ, ನಾವು ಯಾಕೆ ಜಾಸ್ತಿ ಕೊಡುದಿಲ್ಲ ಹೇಳ್ರಿ ಲೋನ? ಹಾಂ ನೋಡ್ರಿ, ಇಲ್ಲಿ ನಮ್ಮ ಫೈನಾನ್ಸದ್ದು ಇಷ್ಟ ಐತ್ರಿ ಬಜೆಟ್, ಇಷ್ಟ್ರಾಗ ನಾವು ನಡ್ಸಾಕತ್ತೀವಿ ರೀ. ಹಾಂ ಹಾಂ ನಡೀತೈತೆ ತಗೋರಿ, ಅದು ಬಡ್ಡಿ ಬರ್ತೈತೆ ಮತ್ತೆ ಜಾಸ್ತಿ ಆಕ್ಕಾರಿ ಅವ್ರು ರೊಕ್ಕ.
ಇಟ್ರಾಗ ಹೆಂಗ್ ನಡೆಸ್ತೀರಿ ನೀವು ಫೈನಾನ್ಸ್?
ಹ್ಞೂ ಅರವತ್ತು ಸಾವಿರ ರೂಪಾಯಿ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ, ಅರವತ್ತು ಸಾವಿರ,
ಸರ್ ಏನು ಮಾಡಿದ್ರಿ ನೀವು?
ಅರವತ್ತು ಸಾವಿರ ರೂಪಾಯಿ ಅದಾವ ನೋಡ್ರಿ ಬರಬ್ಬರಿ. ತೂಕದ ಮೇಲೆ ಗೊತ್ತಾಗ್ಬಿಡ್ತೈತಿ ರೀ ನಮ್ಗೆ ಎಷ್ಟು ರೊಕ್ಕ ಅದಾವ ಅಂತೇಳಿ.
ನೋಡ್ರಿ ಏನ ಸರ್.
ಹೆಚ್ಚು ಕಮ್ಮಿ ಏನು ಕರೆಕ್ಟ್ ಅದ ಇಲ್ರಿ ಮತ್ತೆ?
ಬರಬ್ಬರಿ ಅದಾವ ರೀ ಅಕ್ಕಾರ. ಮನಿಗೆ ಹೋಗಿ ಮಷೀನ್ಲೆ ಎಣಿಸ್ರಿ ನೀವು, ಅಟ್ಟ ಇರ್ತಾವ.
ಆಯ್ತು ಬಾರ್ ಹೋಗೋಣ.
ಬರ್ತೀನಿ ರೀ, ಲಗುಟ್ನ ನಮ್ಮ ಚೈನಾ ಬಿಡ್ಸ್ಕೊಂಡು ಹೋಗ್ತೀವ್ರಿ ನಾವು.
ಹ್ಞೂ ಆಯ್ತು ರೀ ಅಕ್ಕ. ಹ್ಞೂ ಬಿಡಿಸ್ಕೊಂಡು ಹೋಗ್ರಿ ನೀವು.